ಏನ್ ಇಷ್ಟೊಂದು ಫ್ರೀ ಆಗದೆ ಜಾಗ? ಇಷ್ಟ ಇನ್ನೂ ಒಬ್ರು ಕುತ್ಕೋಬೋದಲ್ಲ.
ಹ್ಞೂ, ನಾವ್ ಹಂಗೆ ಆರಾಮೇಲೆ ಹೋಗೋದು.
ಜನ ಜಾಸ್ತಿಯಾ?
ನೋಡು ನೋಡು,
ಅದ್ರಲ್ಲಿ ನಾವ್ ಹಂಗೆ. ಅವಾಗ ಓದ್ತಿದ್ಲಲ್ಲ ಅವಳು, ಏನು ಮಾತಾಡ್ತಿದ್ಲು ಅವಾಗ?
ಇರಲ್ಲ.
ಓದಿಕ್ ಹೋಯ್ತಿದ್ಲು, ಇರ್ತಿತ್ತೆಲ್ಲ ಮಾತಾಡ್ತಿದ್ಲು.
ಇವಳೊಬ್ಳು ಮಧ್ಯದಲ್ಲಿ ನಂದೆಲ್ಲಿ ಇಡ್ಲಿ ನಂದ ಗೋಪಾಲ ಅನ್ಕ ಬಂದ್ಬಿಡ್ತಾಳೆ.
ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ತಾನೇ ಅದಕ್ಕೆ.
ಎಲ್ಲಾದ್ರೂ ನೇಣು ಕೆಲ್ಸ ಇಲ್ಲ ನಿಮ್ಗೆ ತಾನೇ.
ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. So fam, ನೋಡ್ತಿದ್ರೆ ಗೊತ್ತಾಗುತ್ತೆ ಇವತ್ತು ಫುಲ್ ನಾನ್ ವೆಜ್ ಬ್ಯಾಟಿಂಗ್. ಹೊರಗಡೆ ಏನು ಮಾರ್ತಾ ಇದ್ದಾರೆ, ಡಿಸ್ಟರ್ಬ್ ಆದರೆ ಸಾರಿ ಫಾರ್ ಡಿಸ್ಟರ್ಬೆನ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಚಾಪೆ ಮಾಡ್ತಾ ಇದ್ದಾರೆ. ನಾನ್ ವೆಜ್ ಬ್ಯಾಟಿಂಗ್ ನೋಡ್ತಿದ್ರೆ ಗೊತ್ತಾಗುತ್ತೆ ಇವತ್ತು ಏನು ಅಂತ. ಸಂಡೇ, ಅಫ್ಕೋರ್ಸ್ ಸಂಡೇ ಅಂತ ಅಂದ್ರೇ ನಮ್ಗಳಿಗೆ ನಾನ್ ವೆಜ್ ಇಲ್ಲ. ಸಂಡೇ ನಾನ್ ವೆಜ್ ಮನೇಲಿ ಮಾಡಲಿಲ್ಲ ಅಂತಂದರೆ ಅದು ಸಂಡೇ ಅಂತಲೇ ಅನ್ನಿಸ್ಕೊಳ್ಳೋದಿಲ್ಲ ಅಲ್ವಾ? ಹಂಗೆ ಸಂಡೇ ಇವಾಗ ನಾನು ಬೆಳಿಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಅಂತ ಅಂದರೆ ಆಲ್ಮೋಸ್ಟ್ ಈಗ ನೈನ್ ಆಗಿದೆ ಟೈಮು, ಒಂಬತ್ತು ಗಂಟೆ. ತಿಂಡಿಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ತಿಂಡಿಗೆ ಏನು ಅಂತ ಹೇಳಿದ್ರೆ ದೋಸೆ ಮತ್ತು ಚಿಕನ್ ಗ್ರೀನ್ ಗ್ರೇವಿ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ತಿಂಡಿ ರೆಡಿ ಮಾಡಿಬಿಟ್ಟು ಸ್ವಲ್ಪ ಹೊರಗಡೆ ಕೂಡ ಹೋಗೋದಿದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಾನು ನೆಕ್ಸ್ಟ್ ನೆಕ್ಸ್ಟ್ ತಿಳಿಸ್ತಾ ಹೋಗ್ತೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇದ್ದೀನಿ, ಯಾರ್ಯಾರು ಹೋಗ್ತಾ ಇದ್ದೀವಿ, ಅದನ್ನೆಲ್ಲ ನಾನು ನಿಮಗೆ ಕಂಪ್ಲೀಟಾಗಿ ಹೋಗ್ತಾ ಹೋಗ್ತಾ ತಿಳಿಸ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ತಿಂಡಿ ರೆಡಿ ಆದಮೇಲೆ ಕೆಲಸ ಕಂಪ್ಲೀಟಾಗಿ ಮುಗಿಸಿ ಹೋಗಬೇಕು. ಕೆಲಸ ಮಾಮೂಲಿ ಆ್ಯಸ್ ಯೂಶ್ವಲ್ ಇದ್ದಿದ್ದೆ. ಇದು ನಾನ್ ವೆಜ್ ಮಾಡ್ತೀನಿ ಅಂತಂದರೆ ಮಾರ್ನಿಂಗ್ ತಿಂಡಿ ಅಂತ ಅಂದರೆ ಸಿಕ್ಕಾಪಟ್ಟೆ ಪಾತ್ರೆ ಅಂತೂ ಇರುತ್ತೆ. ಬೆಳಗ್ಗೆಯಿಂದ ಕಾಫಿ ಗೀಫಿ ಇದೆಲ್ಲ. ತಿಂಡಿ ರೆಡಿ ಮಾಡಿ ಇಟ್ಬಿಟ್ಟು, ತಿಂಡಿ ಅನ್ನೋದಕ್ಕಿಂತ ಗ್ರೇವಿ ರೆಡಿ ಮಾಡಿ ಇಟ್ಬಿಟ್ಟು, ಇನ್ನು ದೋಸೆ ಏನು ಬಂದಾಗ ಬಂದಾಗ ಹಾಕ್ಕೊಡೋದಲ್ವಾ, ಗ್ರೇವಿ ರೆಡಿ ಮಾಡಿ ಇಟ್ಬಿಟ್ಟು ಪಾತ್ರೆ ತೊಳೆದು ಕಸ ಹೊಡೆದು ಆ್ಯಂಡ್ ಯೂನಿಫಾರ್ಮ್ಗಳನ್ನೆಲ್ಲ ವಾಶ್ ಮಾಡಾಕಿ, ಸಂಡೇ ಆಗಿರೋದ್ರಿಂದ ಇನ್ನು ನಾಳೆ ಮಂಡೇ ಯೂನಿಫಾರ್ಮ್ ಬೇಕೇ ಬೇಕಾಗುತ್ತೆ. ಯೂನಿಫಾರ್ಮನ್ನೆಲ್ಲ ವಾಶ್ಗೆ ಹಾಕಿ ಆ್ಯಂಡ್ ಮಿಷಿನ್ಗೆ ಹಾಕುವಂಥ ಬಟ್ಟೆಗಳನ್ನೆಲ್ಲ ಮಿಷಿನ್ಗೆ ಹಾಕಿ ಕಸ ಗಿಸ ಎಲ್ಲ ಹೊಡೆದು ತಿಂಡಿ ತಿಂದು ರೆಡಿಯಾಗಿ ಹೊರಡಬೇಕು. ಈ ರೀತಿಯಲ್ಲಿ ಇವತ್ತಿನ ದಿನ ಶುರುವಾಗಿದೆ. ಆ್ಯಂಡ್ ಕಂಪ್ಲೀಟಾಗಿ ಸಂಡೇ ಪೂರ್ತಿ ಹೆಂಗಿರುತ್ತೆ ನಾನು ಇವತ್ತಿನ ಒಂದು ಡೈಲಿ ವ್ಲಾಗ್ನಲ್ಲಿ, ಸಂಡೇ ಡೈಲಿ ವ್ಲಾಗ್ನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ಪ್ಲೀಸ್ ನಿಮ್ಮಲ್ಲಿ ಒಂದು ಅಂಬಲ್ ರಿಕ್ವೆಸ್ಟ್, ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ನಿಮಗೆ ಅಲ್ಪ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ಹೆಂಗೆ ಬರ್ತಿದೆ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ.
ಹಾಗೆ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಏನಾದರೂ ಪ್ರಾಬ್ಲಮ್ಸ್ ಇದ್ದರೂ ಕೂಡ, ಏನಾದರೂ ವೀಡಿಯೋಗಳಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳು ಆಗ್ತಿದ್ರು ಕೂಡ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋದಕ್ಕೆ, ಸರಿಪಡಿಸ್ಕೊಂಡು ವೀಡಿಯೋಗಳನ್ನ ಮಾಡೋದಕ್ಕೆ ನನ್ನ ಕೈಲಾದಷ್ಟು ನಾನು ಪ್ರಯತ್ನನ ಖಂಡಿತವಾಗ್ಲೂ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಈ ರೀತಿನಲ್ಲಿ ಈಗ ಸ್ಟಾರ್ಟ್ ಮಾಡೋಣ. ಸದ್ಯಕ್ಕೆ ಈಗ ಕಂಪ್ಲೀಟಾಗಿ ಇದನ್ನೆಲ್ಲ ಮುಗಿಸಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಓಕೆ ಫ್ಯಾಮ್, ಹೊರಟೆ. ನೋಡಿ ನೋಡ್ತಿದ್ದಂಗೆ ಹನ್ನೆರಡು ಕಾಲು ಅಂದರೆ ಹನ್ನೆರಡು ಹದಿನೈದು ಆಗೇ ಹೋಯ್ತು. ತಿಂಡಿ ಎಲ್ಲ ಮಾಡಿ ತಿಂಡಿ ಎಲ್ಲ ಕೊಟ್ಟು ಕೆಲಸದವ್ರು ಬಂದವರು ಯಾರಿಗೂ ಕೂಡ ಟೀ ಮಾಡಿಕೊಟ್ಟು ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಮಿಷಿನ್ಗೆ ಹಾಕಿ ಎಲ್ಲ ಮಾಡಿದ್ದೀನಿ. ಇನ್ನು ಬ್ಯಾಲೆನ್ಸ್ ಕಸ ಒಂದು ಹೊಡಿಲಿಲ್ಲ, ಬಂದು ಗುಡಿಸ್ಕೊಂಡ್ರಾಯ್ತು, ಟೈಮ್ ಆಗೋಯ್ತು ಅಂತ ಹೇಳಿ ಹೊರಟಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಇವತ್ತು ಅದೇ ನನ್ನ ಲಾಸ್ಟು ಒಂದೆರಡು ಮೂರು ವ್ಲಾಗ್ ಹಿಂದೆಗಡೆ ನೋಡಿದ್ರೆ ಗೊತ್ತಾಗುತ್ತೆ, ನಮ್ಮ ಅಕ್ಕನ ಮಗಳಿಗೆ ಹೂ ಮುಡ್ಸೋ ಶಾಸ್ತ್ರ ಕಾರ್ಯಕ್ರಮ ಆಯ್ತಲ್ಲ, ಶಾಸ್ತ್ರ ಆಯ್ತಲ್ಲ, ಅವ್ರದ್ದು ಇವತ್ತು ಗಂಡನ ಮನೆ ನೋಡೋ ಕಾರ್ಯಕ್ರಮ ಇದೆ. ಸೊ ಅಲ್ಲಿಗೆ ಹೊರಟಿದ್ದೀವಿ. ನಾನು, ಅಕ್ಕ, ತಂಗಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಹಂಗೇನೆ ನನಗೆ ನಿಯರ್ ಬೈಯಲ್ಲೇ ಒಂದು ಬರ್ತಡೇ ಕೂಡ ಇದೆ. ಇವತ್ತು ಮೂರು ನಾಲ್ಕು ಬರ್ತಡೇ ಇದೆ, ಎಲ್ಲನೂ ಅಟೆಂಡ್ ಮಾಡೋಕ್ಕಾಗಲ್ಲ. ನಾನು ಅಲ್ಲಿ ಅಕ್ಕವ್ರ ಮನೆ, ಹುಡುಗನ ಮನೆ ನೋಡೋ ಶಾಸ್ತ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಮುಗಿಸ್ಕೊಂಡು ಬರ್ತಡೇ ಅಂದುವೇ ಬರಬೇಕಾದ್ರೆ ಒಂದು ಬರ್ತಡೇ ಇದೆ. ತುಂಬ ಸ್ಪೀಡಾಗಿ ಮಾತಾಡ್ತಾ ಇದ್ದೀನಿ, ಟು ಟೈಮ್ ಆಗಿಬಿಟ್ಟೈತೆ ಆಲ್ರೆಡಿ. ಅಕ್ಕ ತಂಗಿ ಎಲ್ಲ ಫೋನ್ ಮಾಡಿದರು, ಟೈಮ್ ಆಯಿತು ಬೇಗ ಬಾ ಅಂತ. ಹನ್ನೆರಡು ಗಂಟೆ ಅಷ್ಟರಲ್ಲಿ ಅಲ್ಲಿರೋಣ ಅಂತ ಅಂದ್ಕೊಂಡಿದ್ದು, ಬಟ್ ನಂದೇ ಸ್ವಲ್ಪ ಲೇಟಾಗೋಯ್ತು ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ. ಹಾಗಾಗಿ ನಾನು ಅಂದುವೆ ಬರಬೇಕಾದ್ರೆ ಒಂದು ಬರ್ತಡೇ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ. ಹಸ್ಬೆಂಡ್ ಇಲ್ಲಿ ಎರಡು ಎರಡು ನಿಯರ್ ಬೈನೇ ನಮ್ಮ ಮನೆಯಿಂದ ವಾಕಿಂಗ್ ಡಿಸ್ಟೆನ್ಸಲ್ಲಿ ಎರಡು ಚೌಟ್ರಿ ಇದೆ, ಅಲ್ಲಿಗೆ ಅವರು ಹೋಗ್ತಾ ಅವೆರಡೂ ಹೋಗ್ಬಿಟ್ಟು ಅಟೆಂಡ್ ಮಾಡ್ಕೊಂಡು ಮಾತಾಡಿಸ್ಕೊಂಡು ಬರ್ತಾರೆ. ಇನ್ನೊಂದು ಸ್ವಲ್ಪ ಲಾಂಗಲ್ಲಿದೆ, ಅದಕ್ಕೆ ಹೋಗೋಕ್ಕಾಗಲ್ಲ. ಸೊ ಇದು ಇವತ್ತಿನ ನಮ್ಮ ಒಂದು ಫಂಕ್ಷನ್ ಕಾರ್ಯಕ್ರಮಗಳು ಅಂತ ಹೇಳ್ಬೋದು. ಓಕೆ, ಹೋಗ್ತಾ ಹೋಗ್ತಾ ಸಿಗ್ತೀನಿ, ಇನ್ನು ಮಿಕ್ಕಿದ್ದು ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಇವಾಗ ಟೈಮ್ ಆಗಿದೆ, ಹೊರಡೋಣ. ಅಕ್ಕವ್ರ ಮನೆ ಹತ್ರ ಬಂದೆ, ಚೆನ್ನಾಗಿ ಬೈಸ್ಕೊತೀನಿ ಇವಾಗ ನೋಡಿ ಹಂಗೆ. ಹ್ಞೂ
ಗಿಫ್ಟು ನನ್ನ ನನ್ನ ಗಿಫ್ಟ್ ನೋಡಿ.
ರೆಡಿಯಾಗಿ ಬಂದು
ನನ್ನ ಗಿಫ್ಟ, ನನ್ನ ಗಿಫ್ಟ್ ನೋಡಿ ಇಲ್ಲಿ.
ಕೂತಿದ್ದಾರೆ.
ನನ್ನ ಗಿಫ್ಟ್ ನೋಡಿ, ನೋಡಿ.
ನಮ್ಮ ಅಕ್ಕ ಒಳ್ಳೆ ಸರಿ ಸೀರೆ ಉಟ್ಕೊಂಡು ಚಿಂಗ್ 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 ಅಂತ ರೆಡಿ ಆಗ್ಬಿಡ್ತಾಳೆ.
ಏ ಮಿಂಚುತ್ತಾಳ್ ನೋಡು. ನಾನು ಅದೇ ಅಂತಿದ್ದೀನಿ, ಇದೇನ್ ಹಿಂಗ್ ರೆಡಿ ಆಗಿದೀಯ ನೀನು ಒಳ್ಳೆ ಅಂತ, ಕರ್ತರೆಗೆ ಹೋಗಂಗ್ ರೆಡಿ ಆಗಿದೆಯಲ್ಲ ಅಂತ.
ಹ್ಞೂ ಅದಿಯಾ ನೋಡಿ ಹಂಗೆ ತೋರಿಸ್ತೀನಿ ಹೆಂಗ್ ರೆಡಿ ಆಗೋಳೆ ಅಂತ.
ಸಣ್ಣಕ್ಕಾಗ್ಬಿಟ್ಟಿದೀನಿ ಅಂತ ಬೇರೆ ಇವು ಯಪ್ಪ, ಸಣ್ಣಕ್ಕಾಗ್ಬಿಟ್ಟಿದೀನಿ ಅಂತ ಬೇರೆ ಇವಾಗ ಹೆವಿ ಇನ್ನುವೇ.
ಹ್ಞೂ, ಸ್ಲಿಮ್ ಬೇರೆ ಸ್ಲಿಮ್ ಬೇರೆ ಆಗ್ಬಿಟ್ಟವಳೆ ಫ್ರೆಂಡ್ಸ್. ಹ್ಞೂ, ಹೆಂಗೋ ಆವಾಗ ಇವಾಗಾದ್ರೂ ಡ್ರೆಸ್ ಹಾಕೊಳ್ಳೋಳು, ಇವಾಗ ಯಾವ ಸಣ್ಣ ಪುಟ್ಟ ಫಂಕ್ಷನ್ಗೂ ಸೀರೆ ಹಾಕೊಂಡು ರೆಡಿ ಆಗ್ಬಿಡ್ತಾಳೆ.
ಸೀರೆ ಅವಳಿಗೆ ಆಕ್ಚುಲಿ ಡ್ರೆಸ್ಗಿಂತ ಸೀರೆನೆ ತುಂಬಾ ಚೆನ್ನಾಗಿ ಕಾಣೋದು. ಯಾಕಂದ್ರೆ ಅವಳು ಹೈಟ್ ಅವಳಲ್ಲ, ಹೈಟ್ ಅವಳೆ, ಮತ್ತೆ ಈಗ ಸಣ್ಣನ ಆಗ್ಬಿಟ್ಟವಳಲ್ಲ, ಹಂಗೆ ಬಳಕ್ತಾಳೆ.
ಹ್ಮ್ ಹ್ಮ್
ನಾನು ಹಂಗೆ ಉಟ್ಕೊಂಡ್ಬಿಟ್ಟು ಹಿಂದ್ಗಡೆ ಅಂತಂತೂ ಹೆಂಗ್ ಕಾಣಿಸ್ತದೆ ಅಂದ್ರೆ.
ಅಕ್ಕ ಅಕ್ಕ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ ಒಂದ್ಸರಿ, ಹಂಗೆ ಬಳಕು ನೋಡ್ತೀನಿ.
ಏ ನಡೀರಿ, ಟೈಮ್ ಆಯ್ತು.
ನಡೀರಿ.
ಬಾಯ್ ಬಾಯ್ ಇಂಚರ, ಬಾಯ್ ಬಾಯ್ ಬಾಯ್.
ಇಂಚು.
ಸುಮ್ಮನೆ ಅಲ್ಲೆಲ್ಲಾರು ಎದ್ದು ಹೋಗಿ ಬೀದಿಲಿ.
ತುಮೆ ಜಬಿ ತುಮೆ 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 ತುಮೆ
ಬಾ ಬಾ ಬೇಗ. ನನಗೆ ಇಲ್ಲಿ ಅಕ್ಕಮ್ಮ ಮನೆ ಗೊಡದಲ್ಲಿ ಒಂದು ಬರ್ತಡೇ ಇದೆ, ಆ ಕಡೆಯಿಂದ ಬಂದು ಹೋಗೋದು.
ಎದ್ ಬಾ.
ಈಗ ಮಾತಾಡ್ಸ್ಕೊ ಬಂದ್ಬಿಡೋಣ ಕೊಟ್ಬಿಟ್ಟು.
ಮಮ್ಮಿ, ಹನ್ನೆರಡುವರೆ, ಎಲ್ಲರೂ ಹೋಗೇ ಬಿಡ್ತಾರೆ, ನಡಿ ಮೊದ್ಲು ಅಲ್ಲಿ.
ತುಮೆ ಜಬಿ.
ಇಲ್ಲೂ ಹೋಗ್ಬೇಕು ತಾನೆ, ಎಲ್ಲದಕ್ಕೂ ಹೋಗ್ಬೇಕು ತಾನೆ.
ವಿಡಿಯೋ ಆಫ್ ಮಾಡು, ಹೇಳ್ತೀನಿ.
ಬಾ, ಅವ್ನ ಗಾಡಿ ತೆಗಿಲಿ ಅಕ್ಕ ಈ ಕಡೆಗೆ ಒಂದು ಫೋಟೋ ತಗೊಳತ್ತ. ಅವ್ನ ಗಾಡಿ ತೆಗಿ ಅಷ್ಟ್ರಲ್ಲಿ ಮೂರು ಜನನೂ. ಬೇಗ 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 ಬಾ, ನೀನ್ ಬೇಗ ಬರ್ಬೇಕು. ಅವಳು ಕರ್ಕೊಯ್ತವಳೆ ತಾನೆ, ಬಾ. ಅವಳು ಬೇಗ ಬೇಕು ಅಂತಲೇ ಬಿಡ್ತಾಳೆ, ಕರ್ಕೊ ತೆಗಿ ಹೋಗೋದ.
ಬಿಸ್ಲಿಗೆ ಬತ್ತಾಳಿ ಇವಳೊಬ್ಳು.
ಬಿಸ್ಲಲ್ಲಿ ಚೆನ್ನಾಗಿ ಬರ್ತದೆ ಅಂತವ. ಏ ಬರ್ತಡೇ ಹತ್ರ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಏನಾಗಿದೆ ಅಂತಂದರೆ ಅಕ್ಕವ್ರ ಮನೆಯಿಂದ ಮೇನ್ ರೋಡಿಗೆ ಹೋಗೋ ರೋಡು ಆಗೋದ್ಬಿಟ್ಟವ್ರ ಗೊತ್ತಿಲ್ಲ. ಬಂದ್ವಾ ಎರಡು ಮೂರು ಕಡೆ ಟರ್ನ್ ತಗೊಂಡ್ವಿ, ಎಲ್ಲೂ ಮೇನ್ ರೋಡಿಗೆ ರೀಚ್ ಆಗ್ತಾಯಿಲ್ಲ. ಮತ್ತು ನಾವು ರೆಗ್ಯುಲರಾಗಿ ಬರುವಂಥ ಒಂದು ರೋಡು ವಾಪಸ್ ಹೋಗಿ ಮತ್ತೆ ಬರಬೇಕು. ನಾವೀಗೇನು ಆನ್ the ವೇನಲ್ಲಿ ಚೌಟ್ರಿ ಬರ್ತಡೇ ಇರೋ ತಕ್ಕ ಬಂದಿದ್ನಲ್ಲ, ಅಲ್ಲಿ ನಾನು ಇಳ್ಕೊಂಡೆ. ಮತ್ತು ಚೌಟ್ರಿ ಹತ್ರನೇ ಸ್ಟಾಪ್ ಆಗುತ್ತೆ ಆ ರೋಡನ್ನು ಬಂದು ಆ ಕಡೆಯಿಂದ. ಅಕ್ಕನ ಕೈಲಿ ಗಾಡಿ ಕೊಟ್ಬಿಟ್ಟು ನೀನು ತಗೊಬರಕ್ಕ, ಅಷ್ಟ್ರಲ್ಲಿ ನಾನು ಮಾತಾಡ್ಸ್ಕೊಂಡು ಮುಯ್ ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಬಂದೆ. ಯಾಕೆಂದರೆ ಇಲ್ಲದೆ ಇನ್ನೇನು ಒಂದು ಗಂಟೆ ಹತ್ತತ್ರ ಆಗೋಯ್ತು. ಇನ್ನು ಅಲ್ಲಿ ಮುಗಿಸ್ಕೊಂಡು ಬಂದು ಇಲ್ಲಿ ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತಂದರೆ ಟೈಮ್ ಆಗೋಗುತ್ತೆ ಅಂತೇಳಿ ಬಂದೆ. ಇಲ್ಲಿ ಕೊಟ್ಬಿಟ್ಟು ಹೋಗ್ಬೇಕು. ಸುಸ್ತೈತಿತ್ತು, ಒಂದೇ ಉಸ್ರಿಗೆ ನಡ್ಕೊಯ್ತಾ ಇದ್ದೀನಿ. ಈ ಫಂಕ್ಷನ್ಗಳು ಸಾಕು, ಈ ಕೆಲಸಗಳು ಸಾಕು. ಏನು ಬಾಬಾಂಗ್ ನೋಡ್ತಿದ್ದೀರಾ? ಗಾಡಿ ಅಲ್ಲಿ ಅಗದ್ಬಿಟ್ಟವ್ರಲ್ಲ, ಅಲ್ಲಿ ಅಕ್ಕನ ಕೈಲಿ ಕೊಟ್ಟೆ, ತಿರ್ಗಿಸ್ಕೊ ಬಾ ಅಂದ್ಬಿಟ್ಟು ನಾನು ಬಂದೆ. ನಾನು ಇನ್ನೊಂದು ಕಡೆ ಹೋಗ್
ಪಕ್ಕೆಲ್ಲ ಮರ್ಕೊಂಡು ಬರುದಿಲ್ಲ.
ಇನ್ನೊಂದು ಕಡೆ ಹೋಗ್ಬೇಕು. ಅಕ್ಕ ಅಲ್ಲಿ ನಿಂತಿರ್ತಾಳೆ. ಹತ್ರ ಬಂದೆ, ಬರ್ತಿದ್ದಂಗೆ welcome ಡ್ರಿಂಕ್ಸ್ನ ಕೊಟ್ಟರು. ಕುಡ್ಕೊಂಡು ಒಳಗಡೆ ಹೋದೋಳೇನೆ ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಮಾತಾಡಿಕೊಂಡು ಹೊರಡ್ತೀನಿ. ನನಗೆ ಇನ್ನೊಂದು ಫಂಕ್ಷನ್ ಇದೆ. ಇವಾಗ ಅವರು ಪ್ರೋಗ್ರಾಮ್ನ ಶುರು ಮಾಡ್ತಾಯಿದ್ರು, ಅಂದರೆ ತೊಟ್ಲು ಶಾಸ್ತ್ರ ಎಲ್ಲ ಇವಾಗ ಶುರು ಮಾಡ್ತಾಯಿದ್ರು. ವೇಟ್ ಮಾಡೋ ಒಂದು ಸ್ವಲ್ಪ ಹೊತ್ತು ಹೋಗಿ ಅಂತೆ ಊಟ ಮಾಡಿಕೊಂಡು ಅಂದರು. ಇಲ್ಲ, ನಾನು ಇನ್ನೊಂದು ಕಡೆ ಹೋಗಬೇಕು, ಬರ್ತೀನಿ ಅಂತ ಹೇಳಿ ಮಾತಾಡಿಸ್ಕೊಂಡು ಹೊರಟೆ. ನೀನು ತೋರಿಸ್ತಾ ಇದ್ದೀನಿ ಹೆಂಗೆ ಕಾಣಿಸ್ತಿದ್ದಿಲ್ಲ ನೋಡಿ ನಾವು ಅಕ್ಕಂತ.
ಹನ್ನೆರಡು ಗಂಟೆ ಮನಿಕಂದವ ನಗ್ರಿ ಎಲ್ಲಿ ಹೊಟ್ಟೆ ನೋವು ಬಂದದ. ಅವನು ಕೂತಿದ್ದ ಸುಮಾರು ಹೊತ್ತು, ಅದು ಇದು ಅಂತ ಮಾತಾಡೋದು.
ನಿಂಗಂತೂ ಮಾತೇ ಬರೀಕಿಲ್ವಂತೆ.
ಎಮ್ಮೆ ಕೊಪ್ಪು ನೀರು.
ಒಳಗೆ ಏನ್ ಹೇಳ್ತಾ ಇರೋದು ಗೊತ್ತಾ? ಅಂದ್ರೆ ಉಪ್ಲಲ್ಲಿದ್ದಾಗ ಮಾತಾಡ್ತಿರ್ಲಿಲ್ಲ ಅಂತ ಹೇಳ್ತಿರೋದು.
ಆಗಷ್ಟು ಮಾತಾಡ್ತಿರ್ಲಿಲ್ಲ.
ಅವರೆಲ್ಲ ಹಂಗೆ ಅನ್ನೋದು, ಎಮ್ಮೆ ಕೊಪ್ಲು ಬಂದ್ರೆ ಮಾತ್ ಕಲ್ತ್ರೆ ಎಮ್ಮೆ ಕೊಪ್ಲು ಬಂದ್ರೆ ಚೆನ್ನಾದ್ರು,
ಅವ್ರು ಯಾರೋ ಹೇಳೋದ್ ಬೇಡ, ಅವ್ರ ಅಮ್ಮನ್ನೇ ಕೇಳು, ಅವ್ರ ಅಮ್ಮನೇ ಹೇಳ್ತಾರೆ.
ಎಮ್ಮೆ ಕೊಪ್ಲು ಬಂದ್ಮೇಲೆ ಚೆನ್ನಾದ್ರು, ಎಮ್ಮೆ ಕೊಪ್ಲು ಎಮ್ಮ ಬೇರೆ ಊರು ಸೊಸೆ ಹೆಣ್ಮಕ್ಳೆಲ್ಲ ಎಮ್ಮೆ ಕೊಪ್ಲು ಬಂದ್ರೆ ಚೆನ್ನಾಗೈತಾರೆ.
ಮದ್ವೆ ಆದ್ಮೇಲೆ ಅವ್ಳು ಮಾಲ್ ಮಾತು ಕಲ್ತಿದ್ದು ಅಂತ ಅವರೇ ಅಂತಾರೆ.
ಅವಳ ಮನೇಲೆ ಇರ್ತಿಲ್ವಲ್ಲ, ಓದಿಕ್ ಹೋಯ್ತಿಲ್ವಲ್ಲ, ಅವಾಗ ಮಾತಾಡ್ತಿದ್ದಿಲ್ಲ.
ಏನಪ್ಪ ನಮಗ್ ಗೊತ್ತಿಲ್ಲಪ್ಪ, ನಾವು ಮದ್ವೆ ಆದ್ಮೇಲೆ ನೋಡಿರೋದು.
ಅದೇನೋ ಕೇಳ್ತಾರೆ ಏನೋ ಈಗ ಗಂಡನ್ ಕಡೆ ಗಂಡ್ ನೋಡಕ್ ಬಂದು ಗಂಡವ್ರ ಅಕ್ಕನ್
ಏ ಈಗ ರಾಘನ್ ಕೊಪ್ಪಲಲ್ಲೂ ಅಷ್ಟೇ ಹೇಳೋದು ಜನ. ರಾಘನ್ ಕೊಪ್ಪಲು ಬಂದ್ಮೇಲೆ ಎಲ್ಲ ಹೊರಗಡೆ ಊರವ್ರು ಕಲ್ತ್ಕೊಂಡ್ರು ಅಂತ. ಅಂದ್ರೆ ನೀರು
ಆಗ ಚಿಕ್ಕ ವಯಸ್ಸಾಗಿರ್
ಎಲ್ಲ ಊರಲ್ಲೂ ಅನ್ನೋದೇ ಹಂಗೆ, ಯಾವ ಊರಲ್ಲೂ ಹಂಗೆ ಅನ್ನೋದು.
ನೀರು ವಾತಾವರಣದ ಮೇಲೆ ಹೋಯ್ತದೆ.
ನೀರು ವಾತಾವರಣದ ಮೇಲೆ ಹೋಗಲ್ಲ, ನಮ್ಗೆ ವಯಸ್ಸಾಯ್ತಾ ಆಯ್ತಾ ಬುದ್ಧಿ ಬತ್ತಾ ಬತ್ತಾ ಮಾತು ಅವಾಗೆ ಅವು ಬರ್ತವೆ.
ನಮ್ಮೂರಲ್ಲಿ.
ಹ್ಮ್.
ಮದ್ವೆಗೆ ಮುಂಚೆ ಚಿಕ್ಕ ವಯಸ್ಸಾಗಿರುತ್ತೆ, ಏನು ಗೊತ್ತಿರಲ್ಲ, ಮಾತಾಡ್ತಾ ಇರಲ್ಲ.
ಅದೇ ಅವಾಗ ಓದ್ತಿದ್ಲಲ್ಲ ಅವಳು, ಏನ್ ಮಾತಾಡ್ತಿದ್ಲು ಅವಾಗ? ಓದಿಕ್ ಹೋಯ್ತಿದ್ಲು, ಇರ್ತಿತ್ತಲ್ಲ ಮನೆ.
ಇವಳೊಬ್ಳು ಮಧ್ಯದಲ್ಲಿ ನಂದೆಲ್ಲಿ ಇಡ್ಲಿ ನಂದ ಗೋಪಾಲ ಅನ್ಕ ಬಂದ್ಬಿಡ್ತಾಳೆ.
ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ತಾನೇ? ಅದಕ್ಕೆ
ಎಲ್ಲಾದ್ರೂ ನೇಣು ಕೆಲ್ಸ ಇಲ್ಲ ನಿಮ್ಗೆ ತಾನೇ ಕೆಲ್ಸ.
ನಾನು ಅಂತೀನಿ ಸ್ಟಾರ್ಟ್ ಮಾಡಿಲ್ಲ ಇವತ್ತು ಮಾತಾಡ್ತೀನಿ.
ಏ ಇವತ್ ಮಾಡಕ್ಕಿಲ್ಲ ಅನ್ಕೊಂಡಿದ್ರಾ? ಇಲ್ಲ ಇಲ್ಲ.
ಮಾತಾಡು ಮಾತಾಡು, ಅವಳು ಹಂಗೆ ಮಾತಾಡು ಮಾತಾಡು ಈಗ ಮಾತಾಡು, ಮತ್ತೆ
ಮಕನೇ ಮುಚ್ಕೊಂಡ್ಬಿಟ್ಲ ಅತ್ಲಾಗೆ ಅವಳು.
ಮಾತೇ ಬರಲ್ಲ ಈಗ.
ಮಾತಾಡು. ನನ್ ನನ್ನ ಸುದ್ದಿ ಮಾತಾಡಿಯಾ? ಮಾತಾಡು.
ಅಲ್ಲಪ್ಪ, ನನ್ನ ವಾರ್ಗಿತ್ತಿ ಸುದ್ದಿ ಮಾತಾಡಿ, ನಿನ್ ಸುದ್ದಿ ಎಲ್ಲ ಮಾತಾಡಿದ್ದು. ವಾರ್ಗಿತ್ತಿ ಸುದ್ದಿ ಮಾತಾಡ್ದೆ.
ನಡೀರಿ, ಆಯ್ತಂತೆ. ಬಾ, ಸರಿ ಮತ್ತೆ ಇರ್ಲಿ ಅವರು ಅಂತೆ. ಮನೆ ನೋಡೋ ಶಾಸ್ತ್ರ ಆಯ್ತು, ಮನೆ ನೋಡ್ದು ಬಂದ್ಬಿಟ್ಟು ಸುತ್ತ ಊಟಕ್ಕೆ ಹೋಯ್ತಾ ಇದೀವಿ ಈಗ. ಹುಡುಗರ ತಾಯಿಯವರು.
ಇವಾಗ ನಾವು ಬಂದು ಊಟಕ್ಕೆ ಕೂತ್ಕೊಂಡ್ವಿ. ಆಲ್ರೆಡಿ ಒಂದು ಪಂಕ್ತಿ ಊಟ ಮುಗಿಸ್ಕೊಂಡು ಅವರು ಒಂದು ಆಟೋದಲ್ಲಿ ಹೊರಟ್ರು. ಇವಾಗ ನಾವೆಲ್ಲರೂ ಊಟಕ್ಕೆ ಕೂತಿದ್ದೀವಿ. ನಾವು ಕೂಡ ಊಟ ಮುಗಿಸ್ಕೊಂಡು, ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಅಮ್ಮ, ಅತ್ತಿಗೆ, ಅಕ್ಕ ಎಲ್ಲರೂ ಹೊರಡ್ತಾರೆ. ಅವರನ್ನು ಕಳಿಸ್ಬಿಟ್ಟು ನಾವು ಹೊರಡೋದೆ.
ಎರಡು ನಿಮಿಷ ಹೋಗ್ಬಾರ್ದು, ಇವ್ರನ್ನೇ ತೋರ್ಸೋದು ನಾನು. ಮಕ ಮುಚ್ಕೊಂಡ್
ಏನ್ ಇಷ್ಟೊಂದ್ ಫ್ರೀ ಆಗದೆ ಜಾಗ? ಇಷ್ಟ ಇನ್ನೂ ಒಬ್ರು ಕುತ್ಕೋಬೋದಲ್ಲ.
ಹ್ಮ್, ನಾವ್ ಹಂಗೆ ಆರಾಮೇಲೆ ಹೋಗೋದು.
ಅದ್ರಲ್ಲೇ ಹೊರ್ಟೋಗಾರೆ ಜನ ಜಾಸ್ತಿಯಾ.
ನೋಡು ನೋಡು, ಏನ್ ಆಡ್ತಾಳೆ ಅಂತ ವಿಡಿಯೋ ಮಾಡುವಾಗ ಚೆನ್ನಾಗಿ ಫೋಕಸ್ ಮಾಡ್ಲಿ ಫೋಕಸ್ ಮಾಡ್ಲಿ ಅಂತ ಸುಮ್ನೆ ಕುತ್ಕಂದ್ರೆ ಹಿಡಿಯಲ್ಲ ಅಂತ.
ಅದ್ರಲ್ಲಿ ನಾವ್ ಹಂಗೆ.
ಅಟೆನ್ಷನ್ ಸೀಕರ್.
ಹಂಗೆ ನಾವಿದ್ರೆ ನಗುಸ್ತಾ ಇರ್ಬೇಕು, ನಗ್ತಾ ಇರ್ಬೇಕು. ಇನ್ನೇನ್ ಮಾಡಿರಿ ಜೀವನವೆಲ್ಲ ಅಷ್ಟೇ ತಾನೇ.
ಓಕೆ, ಜೈ ಜೈ ಬಾಯ್, ಜೈ ಬಾಯ್.
ಜಯ ಬಾಯ್ ಅಂತ. ಬಾಯ್ ಫ್ರೆಂಡ್ಸ್.
ನಿಮ್ ನಿಮ್ದು ಬಾಯ್, ನಂದು ಅಕ್ಕವ್ರದ್ದು ಬಾಯ್, ಎಲ್ಲ ಹೊಂಟ್ರು. ಬಾಯ್ ಬಾಯ್.
ಏನು ಫ್ರೀ ಆಗಿ ಕೂತ್ಕೊಳ್ಳಿ ಈಗ.
ಅಮ್ಮ
ಅವರೇ ನಮ್ಮನವ್ರು.
ವಾ, ಹೆಣ್ಣನ್ ಮನೆಯವರು ಗಂಡನ ಮನೆ ನೋಡಕ್ ಬಂದೀವಿ, ಮನೆ ನೋಡ್ಬಾರ್ದ ನಾವು?
ಅದೇ ಊಟ ಮಾಡ್ಬಿಟ್ಟೆ. ಫಸ್ಟ್ ನೋಡಾದ್ಮೇಲೆ ಊಟ ಮಾಡ್ಬೇಕು.
ಇವಾಗ ಹೋಗ್ ನಾವ್ ನೋಡ್ಕೊ ಬರ್ತೀವಿ ರೀ. ಫಸ್ಟು ಹೊಟ್ಟೆ ಹಸಿತಾಯ್ತು, ಊಟ ಮಾಡ್ಕೊಂಡು.
ನೀನ್ ಹೆಂಗ್ ಊಟ ಮಾಡ್ದಿ?
ಈಗ ನೋ ಈಗ ನೋಡ್ಬಿಟ್ಟು ಏನಾರು ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇಡ ಬಿಡಿ ಅಂತ ಅಂದ್ಬಿಟ್ಟು ದದಾರು ಕಕ್ಬಿಟ್ಟು ಹೋಯ್ತೀವಿ ಅತ್ತಾಗಿ. ಮನೆ ನೋಡ್ ಕೆಳಗಡೆ ಆಮೇಲಿಂದ ತೋರಿಸ್ತೀನಿ. ಈಗ ಮೇಲೋಯ್ತಾ ಇದೀವಿ. ಬಂದು ಗಾಡಿಗಳಲ್ಲಿ ಹೋಗೋರು ಹೋಯ್ತವ್ರೆ. ಆಯ್, ಮೇಲೆ ನೋಡ್ಕೊ ಬರ್ತೀನಿ ಬಾ, ಊಟ ಮಾಡ್ಕೊಂಡು. ನಮ್ಮ ಮಾವನ ಮಗ. ಎಲ್ರು ಊಟ ಮಾಡ್ತವ್ರಿ. ಊರಲ್ಲಿ ಬಂದಿದ್ದವರೆಲ್ಲ ಮಾಡ್ಕೊಂಡು ಹೋದ್ರು, ಮಾಡ್ಕೊಂಡು ಹೋಗಿಲ್ಲ, ಕೆಳಗಡೆ ಕೂತವ್ರೆ. ಸೊ ನೈಸ್, ಚೆನ್ನಾಗೈತೆ ಅಲ್ವಾ ಪಾರ್ಟಿ ಗಿಟಿ ಫಂಕ್ಷನ್ಸ್ಗಳು ಮಾಡ್ಕೊಳಕ್ಕೆ.
ಅಲ್ಲೊಂದ್ ಟೇಬಲ್ ಮಾಡಿ ಶೇರ್ ಮಾಡಿದವ್ರೆ.
ಹ್ಞೂ, ಎಷ್ಟು ಚೆನ್ನಾಗೈತೆ ನೋಡು.
ಮಾಮೂಲಿ ಕಲರೇ ಕೊಡ್ಸಿರೋದು.
ಇಲ್ಲೊಂದು ವಾಶ್ರೂಮ್ ಮತ್ತೆ ಚೆನ್ನಾಗೈತೆ ಅಲ್ವಾ? ಇಲ್ಲಿ ಇಲ್ಲಿಗೊಂದು ಗೋಡೆ ಹಾಕ್ಬಿಟ್ಟು ಒಂದು ರೂಮ್ ಮಾಡ್ಬಿಟ್ಟು ಮಾಡ್ಬಿಟ್ಟು ಇದು ಹಾಲ್ಬಿಟ್ಬಿಡ್ಬೋದಾಗಿತ್ತು. ತೋರಿಸ್ತೀನಿ. ಇದು ಇದು ನಾ
ರೂಮ್ ಮಾಡೋರೆ ಗಾಡಿ ಯಾಕೆ ಮಾಡೋದ್ ಬೇರೆ ಏನು
ಅಲ್ಲ, ಒಂದು ಗ್ವಾ ಒಂದು ಗೋಡೆ ಮಾಡ್ಬಿಟ್ಟಿದ್ದಿದ್ರೆ ಇದು ಸುಮ್ಮನೆ ಕುತ್ಕೊಳಕ್ಕಾಗೋದು ವಾಶ್ರೂಮ್ ಕಡೆಗೆ ಆ ಥರ.
ಅದೇನ್ ಲೆಕ್ಕಾಚಾರ ಕೇಳ್ದ ಹೋಗೋದು. ಹಿಂದ್ಗಡೆ ನೋಡಲ್ಲಿ ಏನ್ ಸಕಲ ಕಾಣ್ತದ. ಇದು ಬಂದು ಹಿಂಗ್ ಕೂತ್ಕೊಂಡ್ರೆ ಆರಾಮ.
ಅವ್ರ ಗೊಳೆನೂ ಅಲ್ಲೇನು ಹೊಳೆ ನೋಡಿ ಫ್ರೆಂಡ್ಸ್, ಹೊಳೆ ತೋರಿಸ್ತೀನಿ. ಇನ್ನು ಇಲ್ಲಿ ತನಕ ಬಂದ್ಬಿಡುತ್ತೆ.
ಎಲ್ಲ ಹಸ್ರು, ಅದ್ರ ಹಿಂದ್ಗಡೆ ನೀರು, ಅದ್ರ
ಎಲ್ಲಿ ತನಕ ಗೊತ್ತಾ? ಈ ತೆಂಗಿನ ಮರದಲ್ಲ ಅಲ್ಲಿ ಗಂಟ ಬಂದದೇನೋ ಅಲ್ವಾ? ನಾವು ಪೂರ್ಣಿ ನೋಡಕ್ ಬಂದಿದಾಗ ಅಲ್ಲಿ ತನಕ ಬಂದಿತ್ತು ನೀರು. ಹೊಳೆ ಕಾಣಿಸ್ತಾ ಇಲ್ಲ ಅಷ್ಟು.
ಯಾವಾಗ ಡೇಟ್ ಕೊಟ್ಟಿದಾರಂಟಿ?
ಸಾಗರ ಕಟ್ಟೆ ಹೊಳೆದು ತಾನೇ ಇದು ಆಟೆ.
ಹಾ,
ಹ್ಞೂ, ಮನೆ ಹಿಂದೆಗಡೆ ವಾತಾವರಣ ಚೆನ್ನಾಗೈತೆ. ಗದ್ದೆ, ಹೊಳೆ, ಬೈಲು, ಮುಳುಗಡೆ ಮುಳುಗಡೆ ಥರ. ಆದ್ರೆ ಗದ್ದೆ ಐತೆ ಅತ್ತನೇ ಅಕ್ಕ. ಹೊಳೆ ಪಕ್ಕ ಗದ್ದೆ ತ ಮುಳುಗಡೆ ತಾನೇ ಬರೋದು, ಗದ್ದೆ ಐತಲ್ಲ ಅಂತ.
ಹೊಸ ಕೊಟ್ಟದೇನೋ ಬಿಡಿ, ನಾರ್ಮಲ್ ಅಲ್ವಾ ಅವ್ಳಿಗೆ?
ಏನ್
ಎಲ್ಲ ಒಂಚೂರು ಬೇಗನೆ ಆಯ್ತದ, ಅದಕ್ಕೆ ಮುಂಚೆ ಆಯ್ತದ.
ಚೆನ್ನಾಗೈತೆ,
ಇಪ್ಪತ್ತಾರಕ್ಕೆ ಡೇಟು.
ಮೇಲ್ಗಡೆ ಚೆನ್ನಾಗಿ ಮಾಡ್ಕೊಂಡವ್ರೆ.
ಈಗ ಎಂಟು ತಿಂಗಳು ನಡೀತದೆ, ಒಂಬತ್ತನೇ ತಾರೀಕು ತುಂಬ್ತದೆ.
ಇರು ಹಂಗೆ ಇನ್ನೊಂದ್ ರೌಂಡ್ ಮ್ಯಾಕ್ ಹೋಗ್ಬಿಟ್ಟು ಇನ್ನು ಅಲ್ಲ, ಇಲ್ಲಿ ಇಲ್ಲಿ ನಿಂತ್ಕ ಇನ್ನೂ ಚೆನ್ನಾಗಿ ಪರಿಸರ ತೋರಿಸ್ತೀನಿ ಇರು. ಇನ್ನೂ ಐಟ ಇಲ್ಲಿ ಇಲ್ಲಿ ಇನ್ನೂ ಚೆನ್ನಾಗಿ ಪರಿ ಇನ್ನು ಇನ್ನೂ ಚೆನ್ನಾಗಿ ಪರಿಸರ ಕಾಣಲ್ವಾ ಅಕ್ಕ?
ಇಲ್ಲ, ಸಣ್ಣಿ.
ಇಲ್ಲ, ಜಾಗ.
ಅಲ್ಲಿಂದ ಜಾರ್ಗುಪ್ಪಿ ಆಡ್ತಾಳೆ ಫ್ರೆಂಡ್ಸ್ ನಮ್ಮ ಅಕ್ಕ.
ಕೆಳಗಡೆ ಆ ಲಾರಿ ಮೇಲೆ ಹೋಗಿ ನೀನ್ ನಿಂತ್ಕೊಂಡಿರು ಸಲಿ ಸಲಿ ಆ ಲಾರಿ ಮೇಲೆ ಹೋಗ್ಬಿಟ್ಟು ನೀನ್ ನಿಂತ್ಕೊಂಡಿರು, ಈ ಲಾರಿ ಮೇಲೆ ನಾನ್ ಬೀಳ್ತೀನಿ. ನಮ್ಮ ಅಕ್ಕ ನೋಡಿ ಹೆಂಗ್ ಜಾರ್ ಗುಪ್ಪಿ ಆಡ್ಕೊ ಬತ್ತಾವಳೆ ಅಂತ ನೋಡಿ ವಿಡಿಯೋ ಮಾಡ್ಕೊ. ಏ ತಾರ್ಸಿ ಐತೆ, ಇದು ಶೀಟು, ಅದು ತಾರ್ಸಿ. ಹ್ಞೂ ಟ್ಯಾಂಕ್ ಎಲ್ಲ ಕೂರ್ಸಿಲ್ವಾ? ಜೋಪಾನಾಗಿ ಹತ್ಬೇಕು, ಹತ್ತುತ್ತಾ ಇದ್ದೀನಿ. ಪರಿಸರ ತೋರಿಸು ಅಂದ್ರು ನಮ್ಮ ಅಕ್ಕ, ಅದಕ್ಕೆ ಪರಿಸರ ತೋರಿಸ್ತಾ ಇದ್ದೀನಿ. ಊರು ಪೂರ್ತಿ ಹೆಂಗೆ ಹೆಂಗೈತೆ ಅಂತ. ಸುತ್ತ ಮನೆಗಳು, ಬಸ್ ಸ್ಟ್ಯಾಂಡ್ ಏನೋ ಅದು. ಹಿಂದೆಗಡೆ ಬಂದರೆ ಈ ಥರ ಗದ್ದೆ ಇವಾಗ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಹೊಳೆ ಕೆಳಗಡೆ ಕಾಣಿಸ್ಲಿಲ್ಲ ಅಲ್ವಾ? ಚೆನ್ನಾಗಿದೆ ಚೆನ್ನಾಗಿದೆ. ನಮ್ಮ ಕುಳ್ಸ್ ತೋರಿಸ್ತೀನಿ, ಇದು ಕುಳ್ಸ್ ಬಂದು
ಕೊಡ್ಬೋದು ಅಂತ
ಕುಳ್ಸ್, ಏ ಕುಳ್ಸ್ ಏನೇ ಹುಡುಗಿ ಕ ಹುಡುಗಿ ಕಡೆಯಿಂದ ಬಂದಿದ್ಯಾ, ಹುಡುಗನ ಕಡೆಯಿಂದ ಬಂದಿದ್ಯೇನೆ?
ನಾಳೆಗಿನ ಒಳಗೆ ಎಲ್ಲ ಮುಗಿಸ್ಕೊಂಡು ಹೋಗೋದು, ಎಂಟು ಗಂಟೆ ಆದ್ರೈತಿ ಅವ್ರಿಗೆ.
ಏನೇ ಹುಡುಗಿ ಕಡೆಯಿಂದ ಬಂದಿದ್ಯಾ ಮನೆ ನೋಡಕ್ಕೆ, ಇಲ್ಲ ಹುಡುಗನ್ ಹುಡುಗನ್ ಕಡೆಯಿಂದ ಬಂದಿದ್ಯಾ ಮನೆ
ಹುಡುಗಿ ಕಡೆಯಿಂದ ಅವ್ರು ಇಲ್ಲೇ ಇರೋದಂತೆಲ್ಲ ನೆನ್ನೆಯಿಂದ.
ಮನೆ ಹುಡುಗನ್ ಕಡೆ ಹುಡುಗಿ ಕಡೆಯಿಂದ ಬಂದು ಎಲ್ಲಾರು ಹೇಳ್ಕೊಟ್ಟಿನಿ.
ತೋರ್ಸಕ್ಕೆ?
ಹುಡುಗನ್ ಕಡೆ ಹುಡುಗಿ ಕಡೆಯಿಂದ ಹೆಂಗ್ ವಿಚಾರಿಸ್ಕೋಬೇಕು ಅಂತ
ಹುಡುಗಿ ಅಲ್ಲ, ಹುಡುಗಿ ಕಡೆಯಿಂದ ಮನೆ ನೋಡಕ್ ಬಂದ್ಬಿಟ್ಟು ಹುಡುಗನ್ ಕಡೆಯವ್ರಿಗೆ ಹುಡುಗಿ ಕಡೆಯವ್ರಿಗೆ ಹುಡುಗನ್ ಕಡೆಯಿಂದ ಮನೆಯೆಲ್ಲ ತೋರ್ಸಿದೀಯಾ?
ಹುಡುಗನ್ ಕಡೆಯವ್ರಿಗೆ ಇದು ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ.
ಬೆಳಿಗ್ಗೆ ಬಂದ.
ನಿನ್ನೆ ಬಂದೆ, ನಿನ್ನೆ ಮಧ್ಯಾಹ್ನ ಸ್ಕೂಲ್ ಮುಗಿಸ್ಕೊಂಡು ಐಕ್ಳಿಗೆ
ಅವರು ಬರೀ ಬ್ಲೌಸ್ ಕೊಟ್ಬಿಟ್ಟು ಹೋಗೋರು, ಐತೆ ಬ್ಲೌಸ್ ಕೊಟ್ಟಿಲ್ಲ ಅಂತ. ಆದ್ರೂ ಆಮೇಲಿಂದ ಬ್ಯಾಗಿಗಳು ಇದ್ದದೇನೋ ಅಂದ್ಬಿಟ್ಟು ಬೇರೆ ಸುಮ್ಮನಿದೆ.
ಹ್ಞೂ, ನಾವು ಆಮೇಲೆ ಇಲ್ಲಿ ಬರ್ತಾ ಹೋಯ್ತಿದ್ರ ಆಗ ಫೋನ್ ಮಾಡೋನೆ.
ಮೊನ್ನೆ ಎನ್ಸ್ಕೊಂಡೆ ಕೊಟ್ಟಿಲ್ಲ ಅವ್ರು ಐತೆ ಬ್ಲೌಸ್. ಯಾರ ಅವನು ಟೈಲರೇ ಮಾಡಿದ್ದ.
ಹ್ಞೂ, ಆಗಿಂದಿತ್ತಾರವ ನಾವು.
ನಮ್ಮ ಅಕ್ಕ ಫ್ರೆಂಡ್ಸ್ ಏನು ಮನೆ ನೋಡೋ ಶಾಸ್ತ್ರಕ್ಕೆ ಕರೆದೋಳೆ ಫ್ರೆಂಡ್ಸ್.
ಮದ್ವೆ ಹುಡುಗಿ
ಅಕ್ಕ ತಂಗಿರಿಬ್ರು ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಂಡವ್ರೆ ಫ್ರೆಂಡ್ಸ್. ನನ್ನ ಹುಡುಗಿಗೆ ಬಟ್ಟೆ ತರಕ್ಕೆ ಕರ್ದಿಲ್ಲ, ಬಾ ಚೆನ್ನಾಗಿ ನೋಡ್ತೀಯ ನೀನು ಹುಡುಗಿಗೆ.
ಅದಕ್ಕೆ ಕರ್ದಿಲ್ಲ, ಚೆನ್ನಾಗಿ ನೋಡ್ಬಿಡ್ತಾರೆ ಅದಕ್ಕೆ ಕರ್ದಿಲ್ಲ.
ಅದು ಬಟ್ಟೆ ಸೀರೆ ಚೆನ್ನಾಗಿ ಸಿಕ್ತು.
ಎಲ್ಲ ಚೆನ್ನಾಗವೆ ಸಣ್ಣಿ,
ಒಂದೇ ಒಂದೇ ವೆರೈಟಿ ಅಲ್ಲ, ಒಂದೊಂದು ಒಂದೊಂದು ಡಿಫ್ರೆಂಟು.
ಇಂಚಮ್ಮ ಇಂಚಮ್ಮ ಹೇಳ್ತು ನೋಡಕ್ಕೆ ಮಾತ್ರ
ಎಲ್ಲ full diff different patterns,
ಅದು ಇದು
ಚೆನ್ನಾಗಿ.
diff different colours.
ಒಂದೇ ತರ ಆಯ್ತಲ್ವಾ ಅನ್ನಂಗಿಲ್ಲ, ಪ್ರತಿ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್.
ಅದು ಅವಳು ಇಂಚಮ್ಮ ಫಸ್ಟ್ ಸ್ಪಷ್ಟವಾಗಿ ಹೇಳ್ತು, ಹಿಂಗೆ ಗೋಲ್ಡ್ ಕಲರು ಬಾರ್ಡ್ರಿಗೆ ದಾರಿಗೆ ಗೋಲ್ಡ್ ಕಲರಲ್ಲಿ, ಬಾರ್ಡ್ರಿಗೆ ಬ್ಲೂ ಕಲರಲ್ಲಿ, ಲೈಟ್ ಬ್ಲೂ ಕಲರಲ್ಲಿ ಚೆನ್ನಾಗವೆ ಸೀರೆಗಳು ಅಂತವ.
ಸೀರೆಗಳು ಒಟ್ನಲ್ಲಿ ಯುನೀಕ್ ಆಗಿ ಕಲರ್ಗಳು, ರೇರ್ ಕಲರ್ಗಳು ಚೆನ್ನಾಗವೆ. ಈಗ ನೋಡ್ತಾ ನೋಡಲಿ ಚೆನ್ನಾಗಿ ತಂದೀವ್ನಿ ಅಂತ ಖುಷಿ ಪಡ್ತಾಳೆ.
ನಾನು ಕರ್ಕೊ ನಾನು ಕರ್ಕೋಗಿಲ್ಲ ಫ್ರೆಂಡ್ಸ್.
ಅವಳು ಸೀರೆ ಚೆನ್ನಾಗಿ ಗೊತ್ತಾ? ಆಲಕಲೆ ಹ್ಞೂ, ಒಂದು ಒಂದು ಲಕ್ಷ ರೂಪಾಯ.
ಖುಷಿ ಪಡ ದುಡ್ಡು ಕೊಟ್ಟಿಲ್ಲ ಅವಕ್ಕೆ. ಹೇಳ್ತಾಳೆ ನೋಡು ಶಾಲು.
ಅವು ಇವ್ರ ಸೀರೆ ಚೆನ್ನಾಗವೆ.
ಏನಾರಲ್ಲಿ ಒಂದ್ಸಲ
ಇವಳವು ಸಿಕ್ಕಿರೋದು ತಗೊಂಡಿರ್ತಾನೆ ಚೆನ್ನಾಗಿರೋ.
ಇವ್ರ
ಒಂದ್ ಮೈಸೂರು ಸಿಲ್ಕು, ಒಂದ್ ಕಾಂಚೀವರಮು.
ಮೈಸೂರು ಸಿಲ್ಕ್ ನನ್ಗೇನು ಅಷ್ಟು ಯುನಿಕ್ ಅನ್ನಿಸ್ಲಿಲ್ಲ, ಯಾಕಂದ್ರೆ ಅದು ಮಾಮೂಲಿ ಪ್ಯಾಟರ್ನ್, ಮಾಮೂಲಿ ಕಲರು.
ಚೆನ್ನಾಗಿ ರೆಡಿ ಆಗು, ತಗೊಂಡಿರೋದು ಇಂಪಾರ್ಟೆಂಟ್ ಅಲ್ಲ, ಚೆನ್ನಾಗಿ ರೆಡಿ ಆಗೋದು ಇಂಪಾರ್ಟೆಂಟು. ಚೆನ್ನಾಗಿ ರೆಡಿ ಆಗು, ರೆಡಿ ಮಾಡಿಸ್ಕೋ.
ಅದಕ್ಕೆ ಜಾನು ಕೈ ಮಾಡಿಸ್ಕೊಬಿಡು.
ತಾಯಿ ಥರನೇ ಡಿಸೆಂಟಾಗಿ ರೆಡಿ ಮಾಡಿಸ್ಕೋ, ಚೆನ್ನಾಗಿ ರಿಚಾಗಿ ರೆಡಿ ಮಾಡಿಸ್ಕೋ.
ಇಲ್ಲ ಅಕ್ಕ, ಏರ ಸ್ಟ್ರೇಟ್ ಮಾಡಿಸ್ಕೊಬಿಡು, ಸೈಡ್ ಕ್ರಾಫ್ಟ್ ಕೂದಲು.
ಬಸವ ಬಸವಣ್ಣ ಹೋಗಿ ಬಂದು
ಹಾ.
ಅಲ್ಲಿ ಕಡೀಲಿ ಹೋಗಿ ಬಂದು.
ನಡೀರಿ.
ಅದಕ್ಕೆ ಇರು, ಬರ್ತೀನಿ, ಕೆಳಗಡೆಗೆ ಹೋಗಿದ್ದು.
ಶಾಪಿಂಗ್ ವ್ಲಾಗ್ ಮಿಸ್ ಆಯಿತು. ಓ ನಡಿ ಬರ್ತೀನಿ.
ಇನ್ನೂ ಅದೇ, ಇನ್ನೂ ಶಾಪಿಂಗ್ ಇನ್ನೂ ಅದೇ.
ಶಾಪಿಂಗ್ ವ್ಲಾಗ್ ಮಿಸ್ ಆಯಿತು. ಶಾಪಿಂಗ್ ಚೆನ್ನಾಗಿ ಅದೇ ಅವೆಲ್ಲ ಶಾಪಿಂಗ್ ಏನು ಶಾಪಿಂಗ್ ಅದು, ಹುಡುಗಿ ಶಾಪಿಂಗು ಮೇನ್ ಇರೋದು, ತೋರ್ಸೋಕ್ಕಾಗಲಿಲ್ಲ. ಬ್ಲೌಸ್ಗಳು ಸ್ಟಿಚ್ಚು ಕೊಟ್ಟಿದ್ದಾರಂತೆ, ಅದೇನಾದರೂ ಇಸ್ಕ ಬಂದರೆ, ಅದೇನು ಅಕ್ಕಿಕ್ಕನ ಮನೆ ಕಡೆಗೆ ಇಸ್ಕ ಬಂದರೆ, ಊರಿಗೆ ಇಸ್ಕೋದ್ರೆ ಇಲ್ಲ.
ಅಮ್ಮ ಕರೀತು ಅಂತ ಅಂದ್ರು ತಾನೆ.
ಹೊಡಿತಾಳೆ ನಮ್ಮ ಅಕ್ಕ ಫ್ರೆಂಡ್ಸ್. ನಾನು ನನ್ನ ನಾನಿರ್ಲಿ, ನನ್ನ ತಂಗಿ ನೋಡಿ ಹೆಂಗೆ ಬಿದ್ದ ಬಿಡ ಓಡ್ತಾಳೆ ನಮ್ಮ ಅಕ್ಕ. ಅದ್ರಷ್ಟಕ್ಕೆ
ನನ್ನ ಫೋನಲ್ಲಿ ಇಟ್ಟೇನೋ.
ತಗ ಬಂದಿದೀಯ ನೀನು ಫಸ್ಟ್ ಆಫ್ ಆಲ್ ಮೇಲೆ ಫೋನಾ? ನೀನು ಹಿಡ್ಕೊ ಬಂದಾಗ ನಾನೇನು ನೋಡ್ಲಿಲ್ಲಪ್ಪ. ಊಟ್ಗಿಟ್ಟು ತಗ ಬಿಟ್ಬಿಟ್ಟು
ಇಲ್ಲೇನು ಯಾರು ಕೊಡ್ತಾರೆ? ಗಜ ಗಜ ಕೊಟ್ನಾ ಕೆಳಗೆ.
ಎಲ್ಲ ಈಗ ಹೊರಡೋದಿಕ್ಕೆ ರೆಡಿ ಆಗ್ತಾ ಇದ್ದಾರೆ, ಹೊರಡುತ್ತಾ ಇದ್ದಾರೆ. ಹೊರಟ್ರಾ? ಅಕ್ಕವ್ರ ಮನೆ ಹತ್ರದಿಂದ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಬಂದೆ. ಇಲ್ಲೇನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮೇಲೆಗಡೆ ಟ್ಯಾಂಕ್ ಚೇಂಜ್ ಮಾಡೋದಕ್ಕೆ ಮೇಲೆಗಡೆ ಟ್ಯಾಂಕ್ ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ವಿಂಡೋಸು ಕಿಟಕಿಗಳಿಗೆಲ್ಲ ಪೇಂಟ್ ಮಾಡಿಸ್ಕೊಂಡು ಒಣಗಿಸ್ಕೊಂಡು ಕೂತವ್ರೆ. ಕಾರ್ಪೆಂಟ್ರು ಬಂದು ಇವಾಗ ರಾಡ್ ಹಾಕಬೇಕು. ನನ್ನ ಮಗನ ಕ್ರಿಕೆಟಿಗೆ ಬಿಟ್ಟು ಬರ್ಬೇಕಂತೆ, ಅವನನ್ನು ಬಿಟ್ಟು ಬಂದು ಟೀ ಮಾಡಿಕೊಡ್ಬೇಕು. ಹಾಗೆ ಇವಾಗ ನನ್ನ ಮಗನ ಕ್ರಿಕೆಟ್ ಪ್ರಾಕ್ಟೀಸ್ಗೆ ಬಿಟ್ಟು ಬರೋಣ ಅಂತ ಕರ್ಕೊಂಡು ಹೊರಟೆ. ಹೊರಡ್ಬೇಕಾದ್ರೆ ಅಂದುವೆ ಹಂಗೆ ನನ್ನ ತಂಗಿನೂ ಕೂಡ ಪಿಕ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಅವಳು ಕೂಡ ಬಂದು ಅಕ್ಕನ ಮನೆಯಲ್ಲೇ ಇದ್ಲು. ಏನು ಫಸ್ಟಿಗೆ ನಮ್ಮ ಮನೆ ಸಿಗುತ್ತೆ, ನೆಕ್ಸ್ಟು ಅಕ್ಕನ ಮನೆ ಸಿಗುತ್ತೆ, ಲಾಸ್ಟಿಗೆ ತಂಗಿ ಮನೆ. ಆ ಕಡೆಯಿಂದ ಬರಬೇಕಾದ್ರೆ ತಂಗಿ ಮನೆ, ಮಧ್ಯದಲ್ಲಿ ಅಕ್ ಅಕ್ಕನ ಮನೆ, ಲಾಸ್ಟಿಗೆ ನಮ್ಮ ಮನೆ, ಈ ರೀತಿನಲ್ಲಿ ಇರೋದು. ಹಂಗಾಗಿ ತಂಗಿನೂ ಕೂಡ ಡ್ರಾಪ್ ಮಾಡ್ತೀನಿ. ಫೋನ್ ಮಾಡಿದೆ ನಾನು ಹೊರಡ್ಬೇಕಾದ್ರೆ ಅಕ್ಕೋರ ಮನೆಯಲ್ಲೇ ಇದ್ಲು. ಅವರು ನನ್ನ ಮನೆಯವ್ರನ್ನ ಕರ್ಸ್ಕೊಂಡು ಹೋಗ್ತೀನಿ ಬಿಡಕ್ಕ ಅಂತ ಅಂದ್ಲು. ಅಲ್ಲೇ ಇದ್ಲಲ್ಲ, ಹೆಂಗೋ ನಾನು ಕೂಡ ಅಂದುವೆ ಹೋಗ್ತಾ ಇದ್ನಲ್ಲ ಬರ್ತೀಯಾ ಅಂತ ಕೇಳಿದೆ. ಹ್ಞೂ ಸರಿ ಅಕ್ಕ ಆಯಿತು ಡ್ರಾಪ್ ಮಾಡು ಅಂತ ಹೇಳಿದ್ಲು. ಅವಳನ್ನು ಕೂಡ ಕರ್ಕೊಂಡು ಅವ್ರ ಮನೆ ಹತ್ರ ಇಳಿಸಿ ಇವಾಗ ಫೀಲ್ಡ್ ಹತ್ರ ಬಂದ್ವಿ. ಫೀಲ್ಡಲ್ಲಿ ಇನ್ನೂ ಯಾರೂ ಕೂಡ ಬಂದಿರಲಿಲ್ಲ, ಒಂದು ಎರಡು ಮೂರು ಮಕ್ಳುಗಳು ಮಾತ್ರ ಬಂದು ಪ್ರಾಕ್ಟೀಸ್ನ ಮಾಡ್ತಾಯಿದ್ರು. ಟೈಮ್ ಇದ್ದದ್ದು ಬಂದು ಫೋರ್ ಓ ಕ್ಲಾಕಿಗೆ. ನಾವು ಇವನನ್ನ ಸ್ವಲ್ಪ ಬೇಗನೆ, ಅಂದರೆ ನಾನು ಮತ್ತೆ ಇವನನ್ನು ಬಿಟ್ಬಿಟ್ಟು ಹೋಗಿ ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಅವ್ರಿಗೆ ಟೀ ಮಾಡಿಕೊಟ್ಟು ಇನ್ನು ನನ್ನ ಎಕ್ಸ್ಟ್ರಾ ಕೆಲಸಗಳೆಲ್ಲ ಏನಿದೆ ಅದನ್ನೆಲ್ಲ ಮುಗಿಸ್ಕೋಬೇಕಿತ್ತು. ಹಸ್ಬೆಂಡ್ ಸ್ವಲ್ಪ ಎಲ್ಲೋ ಹೊರಗಡೆ ಹೋದರು ಏನೋ ತೊಗೊಬರೋದಕ್ಕೆ ಅಂತ ಹೇಳಿ ನೀನೇ ಬಿಟ್ಬಿಡು ಅಂತ. ಇವನನ್ನು ಬಿಟ್ಬಿಟ್ಟು ಬಂದುಬಿಟ್ರೆ
ನಾನು ನೆಕ್ಸ್ಟ್ ಕೆಲಸ ಮಾಡೋದಕ್ಕೆ ಶುರು ಆಗುತ್ತಲ್ಲ, ಇನ್ನು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಅಂತೇನೆ ಏನು ಮಾಡಿದೆ, ತ್ರೀ ಫಿಫ್ಟಿಗೇ ಕರ್ಕೊಬಂದ್ಬಿಟ್ಟೆ. ಬಿಟ್ಟು ಬರ್ತೀನಿ, ನೀನು ಪ್ರಾಕ್ಟೀಸ್ ಮಾಡ್ತಾಯಿರಪ್ಪ ಕೋಚರೆಲ್ಲರೂ ಬರೋ ತನಕ ಅಂತ ಹೇಳಿ. ಹಾಗಾಗಿ ಬಂದು ಅದನ್ನೇ ಹೇಳ್ತಾ ಇದ್ದ, ನಾಲ್ಕು ಗಂಟೆಗೆ ಇರೋದಮ್ಮ, ನಾಲ್ಕು ಗಂಟೆಗೆ ಅಂದರೆ ಎಲ್ಲರೂ ಬರೋ ಅಷ್ಟರಲ್ಲಿ ನಾಲ್ಕು ನಾಲ್ಕು ಕಾಲು ಐತಿತ್ತೆ, ಇಷ್ಟು ಬೇಗ ಕರ್ಕೊಬಂದ್ರಲ್ಲ ಅಂತ. ಅದಕ್ಕೆ ನಾನು ಹೇಳ್ದೆ, ಹೋಗಪ್ಪ ಫೀಲ್ಡ್ ಒಳಗಡೆ ಹೋಗ್ಬಿಟ್ಟು ನೀನು ಪಾಡಿಗೆ ನೀನು ಸ್ವಲ್ಪ ವಾರ್ಮಪ್ ಮಾಡ್ಕೋತಾ ಇರು, ಪರವಾಗಿಲ್ಲ ಅವರೆಲ್ಲರೂ ಬರೋ ತನಕ ಅಂತ ಹೇಳಿ. ಸರಿ ಆಯಿತು, ನಾನು ಹೊರಡ್ತೀನಿ, ನೀವು ಹೊರಡಿ ಅಂತ ಹೇಳ್ಬಿಟ್ಟು ಇವಾಗ ಅವನು ಹೋಗ್ತಾ ಇದ್ದಾನೆ ಫೀಲ್ಡ್ ಒಳಗಡೆ. ಇದು ಬಂದು ಅವನು ಅವನನ್ನು ಕ್ರಿಕೆಟ್ ಕೋಚಿಂಗಿಗೆ ಸೇರಿಸಿರುವಂಥ ಒಂದು ಪ್ಲೇಸು. ಚೆನ್ನಾಗಿ ಹೇಳ್ಕೊಡ್ತಾ ಹೇಳ್ಕೊಡ್ತಾರೆ ಆ್ಯಂಡ್ ಹೇಳ್ಕೊಡ್ತಾ ಇದ್ದಾರೆ. ಅವನು ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ, ಪ್ರಾಕ್ಟೀಸ್ ತೊಗೋತಾ ಇದ್ದಾನೆ. ನಾನು ತುಂಬ ಹೇಳ್ದಂಗೆ ಅವನಿಗೆ ಸ್ಪೋರ್ಟ್ಸಲ್ಲಿ ತುಂಬ ಕ್ರೇಜ್ ಇರೋದ್ರಿಂದ ಎಲ್ಲನೂ ಬೇಗ ಪಿಕಪ್ ಮಾಡ್ಕೋತಾನೆ.
ಓಕೆ ಫ್ಯಾಮ್, ಸದ್ಯಕ್ಕೆ ಇವಾಗ ನನ್ನ ಮಗನೂ ಕೂಡ ಸ್ಪೋರ್ಟ್ಸಿಗೆ ಬಿಟ್ಟು ಹಂಗೆ ನನ್ನ ತಂಗಿನ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿ ಮನೆಗೆ ಬಂದು ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಟೀ ಇಟ್ಟಿದ್ದೀನಿ. ಇವಾಗ ಟೀ ತೊಗೊಂಡೋಗಿ ಕೊಡಬೇಕು. ಟೀ ಕೊಟ್ಬಿಟ್ಟು ಇನ್ನು ಸಂಡೇ ರೊಟೀನ್, ಬೆಳಗ್ಗೆ ಕಸ ಎಲ್ಲ ಹೊಡೆದಿಲ್ಲಲ್ಲ, ಈಗ ಕಸ ಎಲ್ಲ ಹೊಡೆದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ನಾಳೆ ಮಂಡೇ ಆಗಿರೋದ್ರಿಂದ ವಾರ ಪೂಜೆ ಎಲ್ಲನೂ ಸ್ವಲ್ಪ ಬೆಳಿಗ್ಗೆ ಬೇಗನೆ ಮಾಡ್ಕೋಬೇಕು. ಇನ್ನು ಕೆಲಸದವರೆಲ್ಲ ಬರೋಷ್ಟ್ರಲ್ಲಿ ಪೂಜೆ ಎಲ್ಲ ಮುಗಿಸ್ಕೋಬೇಕು. ಇನ್ನಿಲ್ಲ ಅವ್ರು ಬಂದಮೇಲೆ ಅಂತ ಅಂದರೆ ಇನ್ನು ಸಂಜೆನೇ ಆಗುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲನೂ ಮಾಡ್ಕೊಬಿಟ್ರೆ ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ಲಿಕ್ಕೆ ಸರಿ ಹೋಗುತ್ತೆ. ಇವಾಗ ಆ ಕೆಲಸನ ಶುರು ಮಾಡ್ತೀನಿ. ಹೇಳಿದ್ನಲ್ಲ ಮಿಷಿನಾಗ ಬಟ್ಟೆ ಹಾಕಿದ್ದೀನಿ ಅಂತ, ಬಟ್ಟೆ ಹಂಗೆ ಐತೆ, ಅದನ್ನು ತೊಗೊಂಡು ಒಣಗಿ ಹಾಕ್ಬಿಟ್ಟು ಬಂದು ಕಸ ಎಲ್ಲ ಹೊಡೆದು ಹಸ್ರು ಎಲ್ಲ ಎತ್ತಿ ನೀಟಾಗಿ ಕಸ ಎಲ್ಲ ಹುಡು ಗುಡಿಸ್ಕೋಬೇಕು. ಇವಾಗ ಫಸ್ಟು ಟೀ ಕೊಟ್ಬಿಟ್ಟು ಬಂದುಬಿಡ್ತೀನಿ. ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸ್ ತಿಳಿಸೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ, ಹಾಗೆ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Until then take care, bye and love you. Next ವಿಡಿಯೋಲಿ ಸಿಗ್ತೀನಿ.